ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ಣು.
ನಿಜವಾಗ್ಲೂ ಮಿರಾಕಲ್ ಆಗಿತ್ತು ಸರ್ ಮೇಡಮ್. ಯಪ್ಪ, ನನಗೆ ನಿಜವಾಗ್ಲೂ ನಂಬಿಕೆ ಇರಲಿಲ್ಲ ಮೊದಲು. ಸುಮ್ಮನೆ ಹಾಗೆ ಕೇಳ್ಕೊಂಡು ಕೂತ್ಕೊಂಡೆ. ನಾನು ಹೆಂಗೆ ಕೇಳ್ಕೊಂಡೆ ಅದೇ ಆ ರೀತಿ ಆಯಿತು. ತುಂಬ ನಂಬಿಕೆ ಬಂತು ಮೇಡಮ್.
Vijayakali ಪವಾಡ ಬಸವಪ್ಪನವ್ರ ಕ್ಷೇತ್ರದಲ್ಲಿ ಪ್ರತಿ ಮಂಗಳವಾರ ಭಾನುವಾರದಲ್ಲಿ ಪೂರ್ಣ ಫಲ ಅಂದ್ರೆ ತೆಂಗಿನಕಾಯಿ ಮೇಲೆ ಕೂತು ಎಡ ಬಲ ಮನ್ಸಲ್ಲಿರುವಂಥ ಪ್ರಶ್ನೆ ನಿಮ್ಗೆ ಏನಾಗ್ಬೇಕಾ ಕೆಲಸ ಆಗುತ್ತೋ ಇಲ್ವೋ ಅಂತೇಳಿ ಸ್ವತಃ ನೀವೇ ಕೂತು ಪರೀಕ್ಷೆ ಮಾಡುವಂಥದ್ದಿರುತ್ತೆ.
ಏನ್ ಸಂಕಲ್ಪ ಇಟ್ಕೊಂಡು ಕಾಯಿ ಮೇಲೆ ಕೂತ್ಕೊಂಡಿದ್ರಿ ಸರ್?
ನನಗೆ ಜಾಬ್ ಬಗ್ಗೆ ಕೇಳೋಣ ಅಂತ ಬಂದಿದ್ದೆ. ಆ ರೀತಿ ಆಯಿತು. ತುಂಬ ಖುಷಿ ಆಯಿತು ಮೇಡಮ್.
ಆ ಕಾಯಿ ಮೇಲೆ ದೇವರದ ಅಭಿಷೇಕ ಮಾಡಿದ ನೀರನ್ನು ಹಾಕಿ ಅದನ್ನ ಬೀಜಾಕ್ಷರಿ ಮಂತ್ರ ಹೇಳಿ ಅಲ್ಲಿ ಕೂರಿಸೋದ್ರಿಂದ ಮಕ್ಕಳಿಲ್ಲ ಅನ್ನುವಂಥವ್ರಿಗೆ, ಆರೋಗ್ಯ ಬಾಧೆ ಒತ್ತು ಬರುವಂಥವ್ರಿಗೆ, ನಾವ್ ಎಲ್ಲ ಕಡೆ ಹೋಗಿ ತಿರುಗಿದೀವಿ ಎಲ್ಲೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ, ಕೆಲವರಿಗೆ ಫಾಸ್ಟಾಗಿ ಅಂದ್ರೆ ಬೇಗ ವೇಗವಾಗಿ ತಿರುಗುವಂಥದ್ದು ಇರುತ್ತೆ, ಕೆಲವರಿಗೆ ಸ್ಲೋ ಮೂಮೆಂಟಲ್ಲಿ ಹೋಗ್ತತೆ, ಕೆಲವರಿಗೆ ಎಡಕ್ಕೆ ಆಗ್ತತೆ. ಅಂದ್ರೆ ಏನಾರ ವಾಮಾಚಾರ ಮಾಟ ಮಂತ್ರಗಳು ಅಂಥದ್ದು ಏನಾರ ಸಮಸ್ಯೆ ಇದ್ರೂ ಕೂಡ ನೀವು ಪೂರ್ಣ ಫಲದಿಂದ ತಿಳ್ಕೊಳ್ಳುವಂಥದ್ದಿರುತ್ತೆ.